ಒಂದು ಕಡೆ ಆಶಾ ಕಾರ್ಯಕರ್ತರು ಅನಿರ್ದಿಷ್ಟ ಮುಷ್ಕರ ಘೋಷಣೆ ಮಾಡಿಬಿಟ್ಟಿದ್ದಾರೆ ಆಶಾ ಕಾರ್ಯಕರ್ತರು ಇವತ್ತಿಂದ. ಇನ್ನೊಂದು ಕಡೆ ತೊಗರಿ ಖರೀದಿ ತೊಗರಿ ಖರೀದಿ ಮಾಡೋಕ್ಕೆ ಇವ್ರ ಹತ್ರ ಹಣ ಇಲ್ಲ. ಈಗ ಹಣ ಇಲ್ಲ, ತೊಗರಿ ಖರೀದಿ ಮಾಡೋಕ್ಕೆ ಇವ್ರ ಹತ್ರ ಹಣ ಇಲ್ಲ. ತೊಗರಿ ಖರೀದಿ ನಿಲ್ಲಿಸ್ಬಿಟ್ಟಿದ್ದಾರೆ, ರೈತರು ಕಂಗಾಲಾಗಿದ್ದಾರೆ. ಇವರು ಬಡ್ಜೆಟಲ್ಲಿ ಕರ್ನಾಟಕ ಸಿದ್ದರಾಮಯ್ಯನವರ ಏನು ಜನಪ್ರಿಯ ಬಡ್ಜೆಟ್ಟು ನುಡಿದಂತೆ ಏನಲ್ಲಿ ಬೆಳಗಾವಿಯಲ್ಲಿ ನೋಡಿದೆ, ಈ ದೇವಸ್ಥಾನಕ್ಕೆ ದ್ವಾರಬಾಗಿಲು ಇರೋದಲ್ಲ, ದೇವಸ್ಥಾನಕ್ಕೆ ಒಂದು ದ್ವಾರಬಾಗಿಲು ಇರ್ತೈತೆ, ಅಲ್ಲಿ ಕೈ ಮುಗಿದು ದೇವರು ಒಳಗೆ ಈಶ್ವರ ಇದ್ದಾನೆ, ರಾಮ ಇದು ಬರ್ರಿ ಅಂತ ಇದಾಕೋರು ಫೋಟೋ. ಇಲ್ಲಿ ದಿನ ಬೆಳಗ್ಗೆ ನಾವು ವಿಧಾನ ವಿಕ ಅಲ್ಲಿ ಹೋಗ್ಬೇಕಾದ್ರೆ ಬೆಳಗಾಮಲ್ಲಿ ಆ ನುಡಿದಂತೆ ನಡೆದ ಸರ್ಕಾರ, ಅಭಿವೃದ್ಧಿಯ ಪರ್ವ, ಅಲೋಕೇಶನ್ನು ಓವರಾಲ್ ಬಡ್ಜೆಟ್ ಅಲೋಕೇಶನ್ನು ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರದ ನಲವತ್ತೆರಡು ಪಾಯಿಂಟ್ ಹದಿನೆಂಟು ಟೋಟಲ್ ಅಲೋಕೇಶನ್ನು ನಮ್ಮ ಕರ್ನಾಟಕ ಬಡ್ಜೆಟ್ ಅವ್ರದ್ದು. ಇದುವರೆಗೂ ಎಕ್ಸ್ಪೆಂಡಿಚರ್ ಈಗ ಜನವರಿಯಲ್ಲಿದ್ದೀರಿ, ಇನ್ನು ಎರಡೇ ತಿಂಗಳಿರೋದು, ಇನ್ನು ಟೂ ಮಂತ್ಸ್ ಅಷ್ಟೇ ಇರೋದು. ಟೂ ಮಂತ್ಸ್ ಅಂದರೆ ಹತ್ತು ತಿಂಗಳು ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರೈವತ್ತು ಪಾಯಿಂಟ್ ಹತ್ತೊಂಬತ್ತು ಖರ್ಚು ಮಾಡಿರೋದು ಎಕ್ಸ್ಪೆಂಡಿಚರು. ಪರ್ಸೆಂಟೇಜ್ ಲೆಕ್ಕ ಹಾಕಿದ್ರೆ ಐವತ್ತೈದು ಪಾಯಿಂಟ್ ಅರವತ್ತೊಂಬತ್ತು ಪರ್ಸೆಂಟೇಜು. ಇನ್ನು ನಲವತ್ತೈದು ಪರ್ಸೆಂಟ್ನ ಎರಡು ತಿಂಗಳಲ್ಲಿ ಹೆಂಗೆ ಮಾಡ್ತಾರೆ? ಸಾಧ್ಯನಾ?